ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಕೆಲವರಿಗೆ ಯಾರ ಹತ್ರನಾದರೂ ಮಾತಾಡಿದರೆ ತುಂಬ ಧೈರ್ಯ ಬಂದು ಮಾತಾಡಿದ್ದೆಲ್ಲ ತಪ್ಪಾಗಿದ್ರು ನಿಜವನ್ನು ಹೇಳ್ತಾರಂತೆ. ಅದೇ ರೀತಿ ನಮ್ಮ ರಾಜ್ಯದ ಮಾನಗೆಟ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಕೊನೆಗೂ ಸತ್ಯವನ್ನೇ ಹೇಳಿಬಿಟ್ಟಿದ್ದಾರೆ. ಕಾಲ್ತುಳಿತಕ್ಕೆ ಕಾರಣ ನಾನೇ ಅನ್ನೋದನ್ನು ಹಾಗಾದರೆ ಒಪ್ಪಿಕೊಂಡ್ರಾ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇನ್ನು ರಾಜ್ಯಪಾಲರನ್ನ vidhana soudha ದ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ನೀಡಿದ್ದು ಯಾರು ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ಈ ಕಾರ್ಯಕ್ರಮ ಯಾಕೆ ನಡೀತು ಅನ್ನೋದನ್ನ ಯಾವಾಗಲೂ congress ಹೊಗಳ್ತಾ ಇದ್ದ rajdeep sardesai ಕೂಡ ಈಗ congress ವಿರುದ್ಧವೇ ಮಾತಾಡ್ತಾ ಇದ್ದಾರೆ. ಜೊತೆಗೆ ಈ ಸಿದ್ದರಾಮಯ್ಯನವರು ಎಲ್ಲಿಗೆ ಮುಖ್ಯಮಂತ್ರಿ ಅನ್ನೋ ಅನುಮಾನಗಳು ಕೂಡ ಬರ್ತಾ ಇವೆ. ಹಾಗಾದ್ರೆ ಮುಖ್ಯಮಂತ್ರಿ ಆಗಿರೋ ಸಡೇರಾಮಯ್ಯ, ಛೇ ಛೇ, ಸಿದ್ದರಾಮಯ್ಯ ಅವರಿಗೆ ಇಲ್ಲಿಯವರೆಗೂ ಇಲ್ಲದ ಧೈರ್ಯ ಈಗ ಬಂದಿದ್ದಾದ್ರೂ ಯಾಕೆ? ರಾಜಭವನದಿಂದ ಬಂದಿರೋ ರಿಪೋರ್ಟ್ಗಳು ಏನನ್ನ ಹೇಳ್ತಾ ಇವೆ? ರಾಜ್ಯಪಾಲರನ್ನ ಆಹ್ವಾನ ಮಾಡಿದ್ದು ಯಾರು? congress ಲವರ್ ಆಗಿದ್ದ rajdeep sardesai ಹೇಳ್ತಿರೋ ಸತ್ಯ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಸಿದ್ದರಾಮಯ್ಯ ಅವರ ನಿಜ ಬಣ್ಣ ಅದ್ಯಾಕೋ ದಿನದಿಂದ ದಿನಕ್ಕೆ ಬಯಲಾಗ್ತಾನೇ ಇದೆ. ಪೊಲೀಸರು ಪತ್ರವನ್ನು ಬರೆದ ಮೇಲೂ ಕೂಡ ಸರ್ಕಾರ ಕಾರ್ಯಕ್ರಮವನ್ನು ಮಾಡಿತ್ತು ಅನ್ನೋದನ್ನ ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ವಿ. ಈಗ ಅದರದ್ದೇ ಮುಂದುವರಿದ ಭಾಗ, ಅದಕ್ಕೆ ಸಿದ್ದ ಬಿದ್ದ ಎದ್ದ ಅನ್ನೋ ಒಂದು ಟೈಟಲ್ ಇಟ್ಕೊಂಡು ಬಿಡೋಣ ಬಿಡಿ. ಯಾಕಂದ್ರೆ ಕಾಲ್ತುಳಿತ ಘಟನೆಗೆ ಸಿದ್ದರಾಮಯ್ಯ ಅವರೇ ಮೂಲ ಕಾರಣ. ಈಗ ಮತ್ತೊಂದು ಸಾಕ್ಷಿ ಅದಕ್ಕೆ ಸಿಕ್ಕಿದೆ. ಅದು ಸಿಗ್ತಾ ಇರೋದು ರಾಜಭವನದಿಂದ. ಈ ಸಿದ್ದರಾಮಯ್ಯ ಇಲ್ಲಿಯವರೆಗೂ ನಾನೇನು ತಪ್ಪನ್ನು ಮಾಡಿದ್ದೀನಿ, ನಮ್ಮ ಸರ್ಕಾರ ತಪ್ಪನ್ನು ಮಾಡೇ ಇಲ್ಲ, ಅದರಲ್ಲೂ ನನ್ನದೇನು ತಪ್ಪಿಲ್ಲ, ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು KSCA, ಅದು ಸರ್ಕಾರಿ ಕಾರ್ಯಕ್ರಮ ಅಲ್ಲ ಅನ್ನೋದನ್ನು ಹೇಳ್ತಾ ಇದ್ರು. ಈಗ ನೋಡಿದ್ರೆ ರಾಜಭವನದಿಂದ ಸ್ಪಷ್ಟನೆ ಸಿಗ್ತಾ ಇದೆ, ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೆ ಈ ಕರ್ಮದ ಪಾಪಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತ. ಇದೇ ಸಿದ್ದರಾಮಯ್ಯ ರಾಜ್ಯಪಾಲರನ್ನ ಆಹ್ವಾನ ಮಾಡಿದ್ರು. vidhana soudha ದ ಮೆಟ್ಟಿಲುಗಳ ಮೇಲೆ ನಡೆದ ಕಿತ್ತು ಹೋದ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕೆ ಸರ್ಕಾರದ ವತಿಯಿಂದ ರಾಜ್ಯಪಾಲರನ್ನ ಆಹ್ವಾನ ಮಾಡಿದ್ದು ಇದೇ ಪಾಪಿ ಅಯೋಗ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಇದಕ್ಕೂ ಮೊದಲು ರಾಜ್ಯಪಾಲರು RCB ಆಟಗಾರರನ್ನ ರಾಜಭವನಕ್ಕೆ ಆಹ್ವಾನ ಕೊಟ್ಟು ಇಲ್ಲೇ ಸನ್ಮಾನವನ್ನು ಮಾಡೋ ಯೋಚನೆಯನ್ನ ಮಾಡಿದ್ರು. ಆದರೆ ಸಿದ್ದರಾಮಯ್ಯ ಕಾರ್ಯಕ್ರಮ ಏನಿದ್ರು ಅದು vidhana soudha ದ ಮೆಟ್ಟಿಲುಗಳ ಮೇಲೆ ನಡೆಯುತ್ತೆ ಅನ್ನೋದನ್ನು ಹೇಳಿದ್ರಂತೆ. ಇದನ್ನ ಹಾಗಂತ ನಾನು ಹೇಳ್ತಾ ಇಲ್ಲ, ರಾಜಭವನದಿಂದ ಸ್ಪಷ್ಟನೆ ಸಿಕ್ಕಿರೋದು. ಎಲ್ಲಿದ್ದಾರೆ ನಮ್ಮ ಸುಳ್ಳು ರಾಮಯ್ಯ ಅಂತ ನಾವು ಹುಡುಕ್ತಾ ಇದ್ರೆ ಆಗ ಅವರು ಮಾಧ್ಯಮಗಳ ಮುಂದೆ ಕೂತ್ಕೊಂಡಿದ್ರು. ಅಯ್ಯೋ, ನಾನೇ ರಾಜ್ಯಪಾಲರನ್ನ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬಂದಿದ್ದು, ಅವ್ರನ್ನ ಕರೆದಿದ್ದು ನಾನೇ, ಆಹ್ವಾನ ಕೊಟ್ಟಿದ್ದು ನಾನೇ ಅನ್ನೋದನ್ನ ಹೇಳ್ತಾ ಇದ್ರು. ಸ್ವಲ್ಪ ಈ ವಿಡಿಯೋ ನೋಡ್ಬಿಡಿ.
ಗವರ್ನರ್ ಅವರಾಗಿದ್ದೇ ಬಂದಿದ್ರು ಅನ್ನೋ ತರ ಆಗ್ಬಿಟ್ಟಿದೆ. It is not correct. Govindaraju ಅಂತ ನಮ್ಮ ಪೊಲಿಟಿಕಲ್ ಸೆಕ್ರೆಟರಿ ಇದ್ನಲ್ಲ, ಅವರು ಫೋನ್ ಮಾಡಿಕೊಟ್ರು ನನಗೆ, ಗವರ್ನರ್ ಬರ್ತಾ ಇದ್ದಾರೆ ಅಂತ. ನಾನು ಹೋಗ್ತಾ ಇದ್ದೀನಿ, ನೀವು ಬನ್ನಿ ಅಂತ ಕರೆದೆ.
ನಾನು ಹೋಗ್ತಾ ಇದ್ದೀನಿ, ನೀವು ಬನ್ನಿ ಅಂತ ಕರೆದರು.
ನೋಡಿದ್ರಲ್ಲ, ಯಾಕೆ ಈ ವಿಡಿಯೋ ತೋರಿಸಿದ್ದು ಅಂದರೆ ಅದ್ಯಾರೋ 3 ಜನ ಮಂಕಿಗಳು ನಿನ್ನೆ ನಾವು ಮಾಡಿರೋ ವಿಡಿಯೋದಲ್ಲಿ ಸುಳ್ಳನ್ನು ಹೇಳ್ತಾ ಇದ್ದೀರಿ ಅನ್ನೋ ಕಮೆಂಟ್ಸ್ ಮಾಡಿದ್ರು. ನಮಗೂ ಕಮೆಂಟ್ಸಲ್ಲೇ ಧಮಕಿಯನ್ನು ಹಾಕೋ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ರು. ಅದಕ್ಕೆ ಸ್ವಲ್ಪ ಸಾಕ್ಷಿ ಅನ್ನೋದನ್ನು ನೋಡ್ಕೊಳ್ಳಿ ಬಿಡಿ. ಇನ್ನು ನಮ್ಮ ಮುಖ್ಯಮಂತ್ರಿ rahul gandhiಯನ್ನು ಭೇಟಿ ಮಾಡಿ ಬಂದ ಮೇಲೆ ಎಷ್ಟೊಂದು ಧೈರ್ಯ ಬಂದ್ಬಿಟ್ಟಿದೆ ಅಂದರೆ, ಅದರಲ್ಲೂ ನಾನೇ ಆಹ್ವಾನವನ್ನು ಕೊಟ್ಟಿದ್ದು ಅನ್ನೋದನ್ನು ಈಗ ಹೇಳ್ತಾ ಇದ್ದಾರೆ. ಇದಕ್ಕೂ ಮೊದಲು ಕೇಳಿದ್ರು, ಬಾಯ್ ಬಡ್ಕೊಂಡ್ರು, ಯಾರು ಆಹ್ವಾನ ಕೊಟ್ಟಿದ್ದು ಅಂದರೆ ಹೇಳಿರಲೇ ಇಲ್ಲ. ಇವರು ಒಂಥರ ಸೂಪರ್ ಅಲ್ಲ ಲೋಪ, ಬೇಡ ಬಿಡಿ. ಈಗ ಸಿದ್ದರಾಮಯ್ಯ ಅವರು ಹೇಳಿದ ಹಾಗೆ ಅದು ಸರ್ಕಾರಿ ಕಾರ್ಯಕ್ರಮ ಆಗಿರಲಿಲ್ಲ ಅನ್ನೋದಾದರೆ ರಾಜ್ಯಪಾಲರನ್ನ ಯಾಕ್ರಿ ಆಹ್ವಾನ ಮಾಡಿದ್ರು? ಅದ್ಯಾಕ್ರಿ vidhana soudha ದ ಮೆಟ್ಟಿಲುಗಳ ಮೇಲೆ ಈ ಕಾರ್ಯಕ್ರಮವನ್ನು ಮಾಡಿದ್ರು? ಸರ್ಕಾರದ ಕಾರ್ಯಕ್ರಮ ಅಲ್ಲ ಅಂದಮೇಲೆ ಪೊಲೀಸರ ತಪ್ಪು ಎಲ್ಲಿಂದ ಬರುತ್ತೆ? ಅದ್ಯಾಕೆ ಪೊಲೀಸರನ್ನು ಅಮಾನತು ಮಾಡಿದ್ರು ಗೊತ್ತಿಲ್ಲ. ಇದಕ್ಕೆ ಸಿದ್ದರಾಮಯ್ಯ ಅವರನ್ನ ಈ ವಿಚಾರದಲ್ಲಿ ಬೆಂಬಲಿಸ್ತೀನಿ ಅನ್ನೋ ಯಾರು ಬೇಕಾದರೂ ಉತ್ತರವನ್ನು ಕೊಡಿ. ಬೆದರಿಕೆ ಹಾಕಿದ್ರಲ್ಲಣ್ಣ ಯಾರೋ 4 ಜನ, ಅವರು ನೀವು ಉತ್ತರ ಕೊಡಿ, ಪರವಾಗಿಲ್ಲ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಪಾಪ ನಿಮ್ಮ ಕರ್ತವ್ಯ ನೀವು ಮಾಡ್ತಾ ಇದ್ದೀರಿ. ಯಾರಿಗೂ ಗುಲಾಮರಾಗಿ ಬದುಕಬೇಕು, ಯಾರಿಗೋ ಬಕೆಟ್ ಹಿಡಿಬೇಕು, ಅದಕ್ಕೊಂದಷ್ಟು ದುಡ್ಡನ್ನು ಕೊಡ್ತಾರೆ, ಮಾಡಿ, ಪರವಾಗಿಲ್ಲ. ಹಾಗಂತ ಭಯ ಪಡ್ತೀನಿ ಅಂತ ನೀವು ಅಂದ್ಕೊಳ್ಳೋಕೆ ಹೋಗಬೇಡಿ. ಅದಕ್ಕೆ ನೋಡಿ ಮತ್ತೆ ವಿಡಿಯೋ ಮಾಡ್ತಾನೇ ಇದ್ದೀನಿ ಗೆಳೆಯರೆ. ಈಗ ಮಜಾ ಅಂದರೆ ಇಲ್ಲಿಯವರೆಗೂ congress ಪಕ್ಷವನ್ನೇ ಹೊಗಳ್ತಾ ಇದ್ದ rajdeep sardesai ಅವರು ಈಗ congress ವಿರುದ್ಧವೇ ಮಾತಾಡ್ತಾ ಇದ್ದಾರೆ. ಈ ವಿಡಿಯೋ ನೋಡ್ಕೊಂಡು ಬನ್ನಿ.
फिर भी दोनों चाहते थे कि हम उसके साथ एसोसिएट हो। मैं आपको बताऊं, ताजुब की बात, शिव कुमार ने अपने कुछ लोगों को कहा था या उन्होंने खुद डिसाइड किया, उनके जो सपोर्टर्स है, कि हम टी शर्ट्स बनाएंगे, we are the champions. तो टी शर्ट बनने लगे। शिव कुमार जी एयरपोर्ट चले जाते हैं। वही Siddaramaiah जी जो क्रिकेट के फैन है, वो इस तामझाम में नहीं रहना चाहते, बट वो भी फोटोग्राफ लेना चाहते हैं। अब पुलिस कमिश्नर जब आपको कह रहा है कि we are not prepared to hold it in such short notice, आपकी Bangalore is a classic example, जब पॉलिटिकल लीडरशिप बिकम्स वीक या कमजोर यानी डिवाइड हो जाती है, नेता देख रहा है किसको नीचे करे। अब आप देखेंगे क्या होगा। Siddaramaiah चाहते हैं कि इस पूरे घटनाक्रम का, Dayananda को आपने रिमूव कर दिया, पुलिस अफसर को सस्पेंड किया, लेकिन धीरे धीरे आप देखेंगे उनके सपोर्टर शिवकुमार पर उंगली डालेंगे, स्टोरीज will be plan, कुछ शिवकुमार जी की वजह से हुआ। वही शिवकुमार के लोग कहेंगे ये जो कुछ हुआ है ये Siddaramaiah जी ने करवाया, चीफ मिनिस्टर ने करवाया।
ಅವರು ಹೇಳಿರೋ ಪ್ರಕಾರ bengaluru ಇನ ಈ ಕಾಲ್ತುಳಿತಕ್ಕೆ ಮುಖ್ಯವಾದ ಕಾರಣ Siddaramaiah ಮತ್ತು dk shivakumar. ಅಂದರೆ ನಮ್ಮ ರಾಜ್ಯವನ್ನು ಉದ್ಧಾರ ಮಾಡಿ ಅದೇನೋ ದಬಾಕ್ತೀವಿ ಅಂತ ಓಟನ್ನು ಹಾಕಿಸ್ಕೊಂಡು CM ಮತ್ತು DCM ಆಗಿರೋರು. ಇಲ್ಲಿ CM ಕುರ್ಚಿಗಾಗಿ ಕಿತ್ತಾಟ ನಡೀತಾ ಇದೆಯಲ್ಲ, ಅದೇ ಅವತ್ತಿನ ಕಾಲ್ತುಳಿತಕ್ಕೆ ಕಾರಣ ಆಗಿದ್ದು. ಪೊಲೀಸ್ ಕಮಿಷನರ್ ದಯಾನಂದ್ ಯಾವುದೇ ಕಾರ್ಯಕ್ರಮ ಬೇಡ, ಆತುರದಲ್ಲಿ ಆಗಲ್ಲ ಅಂದರು. CM Siddaramaiah ಹಠಕ್ಕೆ ಬಿದ್ದು ತನ್ನದೇ ಲಾಭಕ್ಕಾಗಿ vidhana soudha ದ ಮೆಟ್ಟಿಲುಗಳ ಮೇಲೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ. ಇದೇ ವಿಚಾರವನ್ನು rahul gandhiಯ ಬಳಿ ಕೂಡ ದೆಹಲಿಯಲ್ಲಿ Siddaramaiah ಹೇಳ್ಕೊಂಡಿದ್ರು. ಅದು ಯೂತ್ ಬರ್ತಾರೆ ಅಂತ ಈ ಕಾರ್ಯಕ್ರಮವನ್ನು vidhana soudha ದ ಮುಂದೆ ಆಯೋಜನೆ ಮಾಡ್ಕೊಂಡಿದ್ವಿ, ಅದು ಪಕ್ಷಕ್ಕೆ ಉಪಯೋಗ ಆಗುತ್ತೆ ಅಂತ.
ಆದರೆ ಕಾಲು ತುಳಿತ ಆಗೋಯ್ತು. ಆದರೂ ಆ ಕಾಲು ತುಳಿತ ಏನು vidhana soudha ದ ಮುಂದೆ ಆಗಿಲ್ಲ, ಅದು ಆಗಿರೋದು ಸ್ಟೇಡಿಯಂ ಹತ್ರ ಅಂತ ಹೇಳ್ಕೊಂಡಿದ್ರು. ಯೋಚನೆ ಮಾಡಿ, ಪಕ್ಷದ ಲಾಭಕ್ಕಾಗಿ ಮಾಡಿದ್ದೆ ಅನ್ನೋದನ್ನ ಹೇಳ್ತಾರೆ ಅಂದ್ರೆ ಅದೆಂಥ ಲಜ್ಜೆಗೆಟ್ಟ ವ್ಯಕ್ತಿ ಅಂತ. ಈಗ rajdeep sardesai ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಇನ್ನು vidhana soudha ದ ಮೆಟ್ಟಿಲುಗಳ ಮೇಲೆ ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ, ಅದಕ್ಕೆ ಅವರೇ ಮುಖ್ಯ ಅತಿಥಿ ಆಗ್ತಾರೆ. ಇದನ್ನೆಲ್ಲ ನೋಡಿದ dk shivakumar ಸುಮ್ಮನೆ ಇರೋಕ್ಕಾದ್ರೂ ಆಗುತ್ತಾ? ಇಲ್ವಲ್ಲ, ಅವರಿಗೂ ಒಂದಷ್ಟು ಕ್ರೆಡಿಟ್ ಅನ್ನೋದು ಬೇಕು. ಅದಕ್ಕಾಗಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾರ್ಯಕ್ರಮ ಇದೆ, ಎಲ್ಲರೂ ಅಲ್ಲಿಗೆ ಬನ್ನಿ ಅನ್ನೋದನ್ನು ಅನೌನ್ಸ್ ಮಾಡೇ ಬಿಡ್ತಾರೆ. ಅವರೇ ಅದನ್ನು ಮಾಧ್ಯಮಗಳ ಮುಂದೆ ಈಗಾಗಲೇ ಹೇಳ್ಕೊಂಡಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯೋ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿ ಇದೇ dk shivakumar ಅವರು. ಇಲ್ಲಿ ಇಬ್ಬರು ಕ್ರೆಡಿಟ್ ತಗೋಬೇಕಿತ್ತು, ಇಬ್ಬರು ಪ್ರತಿಷ್ಠೆಗೆ ಹಠಕ್ಕೆ ಬಿದ್ದು ಚಟವನ್ನು ತೀರಿಸಿಕೊಳ್ಳೋಕೆ ಅವರಿಗೆ ಹೇಗೆ ಬೇಕೋ ಹಾಗೆ ಕಾರ್ಯಕ್ರಮಗಳನ್ನು ಮಾಡಿಕೊಂಡ್ರು. ಆದರೆ ಅದಕ್ಕೆ ಬಲಿಯಾಗಿದ್ದು ಮಾತ್ರ 11 ಅಮಾಯಕರು. ಇದನ್ನು ನಾನು ಹೇಳ್ತಾ ಇಲ್ಲಪ್ಪ, ಯಾರು congress ಪಕ್ಷವನ್ನು ಇಷ್ಟು ದಿನ ಹೊಗಳ್ತಾ ಇದ್ರು ಅದೇ rajdeep sardesai ಅವರೇ ಹೇಳ್ತಾ ಇರೋದು. ಗೆಳೆಯರೆ, ಯಾರು ಏನೇ ಹೇಳಿದ್ರು siddaramaiah ಅವರು ಹೇಳ್ತಾ ಇರೋದು ಇದು ಸರ್ಕಾರಿ ಕಾರ್ಯಕ್ರಮ ಅಲ್ಲ, ಇದು KSC ಆಯೋಜನೆ ಮಾಡಿದ್ದ ಕಾರ್ಯಕ್ರಮ ಅಂತ. ಇನ್ನು ಕಾಲ್ತುಳಿತ 3:50ಕ್ಕೆ ಆದರೂ ಮಾಹಿತಿ ಸಿಕ್ಕೇ ಇರಲಿಲ್ಲ ಅಂತಿದ್ದಾರೆ. ಅಲ್ಲ ರೀ, ಒಬ್ಬ ಮುಖ್ಯಮಂತ್ರಿಗೆ 3:50ಕ್ಕೆ ಆಗಿರೋ ಘಟನೆ 5 ಗಂಟೆ ಆದರೂ ಗೊತ್ತಿಲ್ಲ ಅಂದರೆ ಅದ್ಯಾವ ಸೀಮೆ ಗಂಟೆ ಮುಖ್ಯಮಂತ್ರಿ ಇವರು? ಅಲ್ಲಿಗೆ ಅದೆಷ್ಟು ಸುಳ್ಳನ್ನು ಹೇಳ್ತಾರೆ ಅನ್ನೋದನ್ನು ನೋಡ್ರಿ. ಈಗಲೂ ಹೇಳ್ತಾ ಇರೋದು ಕಾಲ್ತುಳಿತ ಆಗಿದ್ದು vidhana soudha ದ ಮುಂದೆ ಅಲ್ಲ, ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಅಂತ. vidhana soudha ದಿಂದ ಚಿನ್ನಸ್ವಾಮಿ ಸ್ಟೇಡಿಯಂಗೆ ನಡ್ಕೊಂಡು ಹೋದರೆ ಜ್ಯೇಷ್ಠ ಅರ್ಧ ಕಿಲೋಮೀಟರ್ ಆಗತ್ತೆ. ವಾಹನದಲ್ಲಿ ಹೋಗ್ತೀನಿ ಅಂದರೆ ಒನ್ ವೇ ಇರೋದ್ರಿಂದ ಸುತ್ಕೊಂಡು ಬರಬೇಕು, 1.5 ಕಿಲೋಮೀಟರ್ ಆಗತ್ತೆ. ಹಾಗಾದರೆ ಈ ಸ್ಟೇಡಿಯಂ ಏನಾದರೂ karnataka ದಲ್ಲಿ ಇಲ್ವಾ, ಅಥವಾ siddaramaiah ಕೇವಲ vidhana soudha ದ ಮೆಟ್ಟಿಲುಗಳು ಮತ್ತು vidhana soudha ಕ್ಕೆ ಮಾತ್ರ ಮುಖ್ಯಮಂತ್ರಿನ? ಇಂಥದ್ದೊಂದು ಅನುಮಾನ ಅಂತೂ ನನಗೆ ಬರ್ತಾ ಇದೆ. ಇವರು ಮುಖ್ಯಮಂತ್ರಿ ಆಗಿರೋದೇ ನಮ್ಮ ರಾಜ್ಯದ ಕರ್ಮ ಅನಿಸುತ್ತೆ. ಅಣ್ಣಂದ್ರ, ವರುಣ ಕ್ಷೇತ್ರದ ಅಣ್ಣಂದಿರ, ಇವರಿಗೆ ಮತವನ್ನು ಅದೇನು ನೋಡಿ ಹಾಕಿದ್ರೋ ಗೊತ್ತಿಲ್ಲ, ನಿಮಗೆಲ್ಲ ದೊಡ್ಡ ನಮಸ್ಕಾರ. ಇದೊಂದು karnataka ದ ಇತಿಹಾಸದ ಪುಟಗಳಲ್ಲಿ ಅಳಿಸದಂತೆ ಒಂದು ಘಟನೆಗೆ ನೀವೆಲ್ಲ ಮತವನ್ನು ಹಾಕಿ ಗೆಲ್ಲಿಸಿರೋ ಮುಖ್ಯಮಂತ್ರಿ siddaramaiah ಅವರು ಕಾರಣ ಆಗ್ತಾರೆ. ಅದು ದೊಡ್ಡ ಕಪ್ಪು ಮಸಿಯಲ್ಲೇ ಬರೆದಿಡಲಾಗತ್ತೆ. ಇರಲಿ ಬಿಡಿ, ಮುಂದಿನ ಸಲ ಕೂಡ ವರುಣ ಕ್ಷೇತ್ರದ ಜನರು ಇವರಿಗೆ ಮತವನ್ನು ಹಾಕಿ ಇವರನ್ನೇ ಗೆಲ್ಲಿಸಿ, ಪರವಾಗಿಲ್ಲ. ಇಷ್ಟೆಲ್ಲ ಇವರು ಪೊಲೀಸರ ಮೇಲೆ ತಪ್ಪನ್ನು ಹೊರಿಸ್ತಾ ಇದ್ದಾರೆ. 5 ಜನರನ್ನ ಸಸ್ಪೆಂಡ್ ಕೂಡ ಮಾಡಿದ್ದಾರೆ. ಇದನ್ನು ನೋಡಿದರೆ ನನಗೆ ನೆನಪಾಗೋದು, ಆಪರೇಷನ್ ಸಿಂಧೂರ ನಡೆದಾಗ ಒಬ್ಬರು ಕಾರ್ಗಿಲ್ ಯೋಧರು ಹೇಳಿದ್ರು, ಈ siddaramaiah ಪಾಕಿಸ್ತಾನದ ಮೇಲೆ ಯುದ್ಧ ಬೇಡ, ಶಾಂತಿಯಿಂದ ಇರಿ ಅಂತಿದ್ದಾರೆ. ನಾವು ಗಡಿಯಲ್ಲಿ ಶಾಂತಿ ಅಂತ ಹೇಳಿ ಸುಮ್ಮನೆ ಮಲಗಿಕೊಂಡ್ರೆ ದೇಶದ ಒಳಗೆ ಮಾತಾಡೋಕೆ ಇವರು ಬದುಕಿರ್ತಾರಾ ಅಂತ. ಅದೇ ಥರ ಈಗ ಪೊಲೀಸರು ಎಲ್ಲರೂ ಒಂದೇ ಬಾರಿ ರಾಜೀನಾಮೆಯನ್ನು ಕೊಟ್ಟರೆ ಈ siddaramaiah ಅವರ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ಯೋಚನೆ ಮಾಡ್ರಿ. ಅದರಲ್ಲೂ ಈ siddaramaiah ಮನೆಯಿಂದ ಹೊರಗೆ ಬರೋಕ್ಕಾದ್ರೂ ಆಗತ್ತಾ? ಇವರ ಸೆಕ್ಯೂರಿಟಿಗೆ ಕೂಡ ಪೊಲೀಸರೇ ಬೇಕು. ಆದರೂ ಇಂಥದ್ದೊಂದು ಕೆಲಸವನ್ನು ಎಲ್ಲ ಪೊಲೀಸರು ಮಾಡಲೇಬೇಕು. ಆಗಲೇ ಇಂತಹ ಅಯೋಗ್ಯ ರಾಜಕಾರಣಿಗಳಿಗೆ ಬುದ್ಧಿ ಬರೋದು. ಆಗ ಮಾತ್ರ ಪೊಲೀಸರು ಹೇಳಿದ್ದನ್ನು ಸರಿಯಾಗಿ ಕೇಳ್ತಾರೆ. ಆದರೂ ಪಾಪ ಅನ್ನೋದು ಸದ್ಯದಲ್ಲೇ ಇವರನ್ನು ಕಾಡೋಕೆ ಶುರು ಮಾಡುತ್ತೆ, ನೋಡ್ತಾ ಇರಿ. ಇನ್ನು ಇವತ್ತು ಹೈಕೋರ್ಟಲ್ಲಿ ವಿಚಾರಣೆ ನಡೆಯುತ್ತೆ, ಅದರ ಅಪ್ಡೇಟ್ ನಾಳೆ ನಿಮಗೆ ಕೊಡ್ತೀನಿ. ಇದು ಗೆಳೆಯರೆ, ಆಗಿರೋ 11 ಬಲಿಯನ್ನ ನಾನೇ ಪಡೆದಿದ್ದು ಅನ್ನೋ ರೀತಿ ಈಗ ಬಿಲ್ಡಪ್ ಕೊಟ್ಕೊಂಡು ಮಾಧ್ಯಮದ ಮುಂದೆ ಸಿದ್ದರಾಮಯ್ಯ ಅವರೇ ಹೇಳಿಕೊಳ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.